ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಲಾಭ ಇದೆಯಾ, ನಷ್ಟ ಇದೆಯಾ ರೈತರಿಗೆ?
ಲಾಭ ಇದೆ. ಕಷ್ಟಪಟ್ಟು ನಾವೇನು ಮಾಡ್ತೀವೋ ಅದು ನಮ್ಗೆ ಎಷ್ಟು ನಾವು ಕಷ್ಟದಿಂದ ಮಾಡ್ತೀವಿ, ಮಾಡಿದಷ್ಟು ನಮಗೆ ಬರ್ತೈತೆ ನಾವು. ಇಲ್ಲ ಅಂದ್ರೆ ನಾವು ಸುಮ್ನೆ ಲೇಬರ್ ನಿಕ್ಕೊಂಡು ನಾವು ಹಂಗೆ ಹಿಂಗೆ ಮಾಡ್ಕೊಂಡು ಹೋದ್ರೆ ನಮ್ಗೆ ಬರಲ್ಲ ಅದು. ನಾವೇನು ಶ್ರದ್ಧೆಯಿಂದ ಮಾಡ್ತೀವೋ ಅದು ನಮ್ಗೆ ಪ್ರತಿಫಲ ಬರ್ತೈತೆ. ನಾವೀಗ ನನ್ನ ಮಗ, ನನ್ನ ಹೆಂಡತಿ, ನಾವೆಲ್ಲ ಕಷ್ಟಪಟ್ಟು ಬೆಳಿಗ್ಗೆ ಬಂದರು ಒಂದು 9:30 10 ಗಂಟೆವರೆಗೂ ನಾವು ಮಾಡ್ಕೊಂಡು ಎಲ್ಲ ಕಂಪ್ಲೀಟ್ ಎಲ್ಲ ಮಾಡ್ಕೊಂಡು ಫುಡ್ ಹಾಕೊಂಡು ನೀರು ಪ್ರತಿಯೊಂದು ನೋಡ್ಕೊಂಡು ನಾವು ಮಂತಾಗ ಹೋಗ್ತೀವಿ.
ಹಾಯ್, ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಇಂದು ರೈತರು ಅನೇಕ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಕೆಲವು ಬೆಳೆಗಳ ಪರಿಚಯವನ್ನು ನಾನು ನಿಮ್ಗೆ ಮಾಡಿಕೊಟ್ಟಿದ್ದೇವೆ. ಇವತ್ತು ಕೋಳಿ ಸಾಕಾಣಿಕೆ ಮಾಡಿ ಹಳ್ಳಿಯಲ್ಲೇ ಬಹಳ ಆದಾಯನ ಗಳಿಸ್ತಿರ್ತಕ್ಕಂಥ ನಾಗಪ್ಪ ಅವ್ರು ನಮ್ಮ ಜೊತೆ ಇದ್ದಾರೆ. ಈ ಕೋಳಿ ಸಾಕಾಣಿಕೆ ಹೇಗ್ ಮಾಡಬೇಕು, ಇದರಿಂದ ಆದಾಯ ಹೇಗಿದೆ, ಅವನ್ನ ಯಾವ ರೀತಿ ನೋಡ್ಕೊಳ್ಬೇಕು, ಅದರಿಂದ ಮಾರ್ಕೆಟ್ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಯಾವ ರೀತಿ ಕೋಳಿ ಸಾಕಣೆ ಮಾಡಬೇಕು ಮತ್ತೆ ಯಾವ ರೀತಿ ಇದರ ಆದಾಯ ಇದೆ, ಪ್ರತಿಯೊಂದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಮಸ್ತೆ, ನಾನು ಆಲ್ರೆಡಿ ನಾಗರಾಜ್ ಅಂತ. ಈ ಶಿರಾ ತಾಲೂಕಿಗೆ 18 ಕಿಲೋಮೀಟರ್ ಆಗ್ತೈತೆ ಇಲ್ಲಿ. ಆಂಧ್ರ ಗಡಿ ಇದು. ನಾವಿಲ್ಲಿ ಕೋಳಿ ಫಾರಂ ಮಾಡಿದ್ವಿ. ಊರು ಬಿಟ್ಟು 1 ಕಿಲೋಮೀಟರ್ ಆಗ್ತದೆ. ಆದ್ರೆ ನಾವು ಈ ಕಡೆ ಮಾಡಿರೋದು ಏನಪ್ಪಾ ಅನ್ಕೊಳ್ಳೋದ್ರೆ ಸ್ವಲ್ಪ ದೂರದಿಂದ ಮಾಡಿದ್ರೆ ಒಂದ್ ಸ್ವಲ್ಪ ನಮ್ಗೆ ಒಳ್ಳೇದು ಅಂತ ಹೇಳಿ ನಾವು 1 ಕಿಲೋಮೀಟರ್ ದೂರ ಮಾಡಿದ್ವಿ. ನೊಣ ಆಗ್ಲಿ ಇನ್ನೊಂದು ಮತ್ತೊಂದು ಏನೂ ಇರಲ್ಲ. ನಾವು ಕ್ಲೀನಾಗೆ ಮೇಂಟೆನೆನ್ಸ್ ಮಾಡ್ತೀವಿ. ನಾವು ಈ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡೋದ್ರಿಂದ ನಾವು ನಮ್ಮ ಮನೆ ಫ್ಯಾಮಿಲಿಯಿಂದ ನಾವೇ ನೋಡ್ಕೊಂತೀವಿ. ನಾವು ಲೇಬರ್ ಗಿಬರ್ ಏನಕ್ಕೆ ಅಲ್ಲ. ನಾವು 300 ಅಡಿ ಶೆಡ್ ಮಾಡಿದ್ವಿ. 300 ಅಡಿ ಶೆಡ್ಗೋಸ್ಕರ ನಾವು ನಮ್ಮ ಫ್ಯಾಮಿಲಿನ ನಾವು ನೋಡ್ಕೊಂಡು ನಾವು ಇದ್ರಾಗ ಎಷ್ಟು ಆದಾಯ ಬರ್ತೈತೆ ಅಂಬೋದು ಪ್ರತಿಫಲ ನಾವೇ ತಗೊಂತೀವಿ. ಬೇರೆ ಲೇಬರ್ಗೆ ಬರೇನಿಕ್ಕಲ್ಲ. ಆದ್ರಿಂದ ಈ ಕೋಳಿ ಫಾರಂ ಯಾಕೆ ಮಾಡ್ಬೇಕು ಅಂದ್ರೆ, ನಾವು ಪ್ರತಿ ಒಂದು ದಿನನೂ ನಾವು ಕತೆ ಕಳಿತ ನಾವು ಒಂಥರ ಹೆಂಗೆ ಅಂದ್ರೆ ಈ ಕಾಲಾಗ್ಲಿ ಕೈ ಆಗ್ಲಿ ಯಾವುದೂ ಏನ್ ನೋವು ಬರಲ್ಲ. ನಾವು ಪ್ರತಿ ಬೆಳಿಗ್ಗೆ ಬಂದ್ರೆ ನಾವು ಎಲ್ಲ ಇದನ್ನ ಮಾಡ್ತೀವಿ, ಕಾಲಾಡಿಸ್ತೀವಿ, ಫುಡ್ ಹಾಕ್ತೀವಿ, ನೀರು ನೋಡ್ತೀವಿ, ಇನ್ನೊಂದು ಮತ್ತೊಂದು ಎಲ್ಲ ಕೆಲಸ ಕಾರ್ಯವೆಲ್ಲ ಮಾಡ್ತೀವಿ. ಆದ್ರಿಂದ ನಮ್ಗೆ ಏನು ಕಾಯಿಲೆನು ಬರಲ್ಲ, ಏನು ಬರಲ್ಲ. ಈ ಕೆಲಸ ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ ನಮ್ಗೆ ಒಂದು ಸ್ವಲ್ಪ ಆದಾಯ ಜಾಸ್ತಿ ಕಾಣ್ತೈತಿ ಇದ್ರಾಗೆ. ನಾವು ಬಂಡವಾಳ ಹಾಕಿದೀವಿ ಶೆಡ್ಗೆ, ಇಲ್ಲ ಅಂತ ಅಲ್ಲ. ಆ ಶೆಡ್ಡಿಗೆ ಬಂಡವಾಳ ಹಾಕಿರೋ ಪ್ರಾಮುಖ್ಯ ಲೆಕ್ಕ ಅಲ್ಲ, ನಾವು ಮಾಡೋ ಶ್ರಮೆಯಿಂದ ನಾವು ಮಾಡ್ತೀವಲ್ಲ, ಅದು ಒಂಥರ ಹೆಂಗೆ ಅಂದ್ರೆ ಅಪ್ಸೇಲ್ಸ್ ಟೈಪ್ ನಾವು ಮಾಡ್ತೀವಿ. ನಾನು, ನಮ್ಮ ಮಗ, ನನ್ನ ಹೆಂಡತಿ ಮೂವರು ಸೇರ್ಕೊಂಡು ಬೆಳಿಗ್ಗೆಯಿಂದ ಬಂದರು ನಾವು ಜವಾಬ್ದಾರಿಯಿಂದ ಎಲ್ಲ ನೋಡ್ಕೊಂಡು 9:30 10 ಗಂಟೆಗೆ ನಾವು ತಿಂಡಿ ತಿಮ್ಮಕ್ಕೆ ಮನೆಗೆ ಹೋಗ್ತೀವಿ. ತಿರ್ಗಾ ಆಮೇಲಿಂದ 4:30 5 ಗಂಟೆಗೆ ನಾವು ಬಂದರು ನಾವು ಕೆಲಸ ನಮ್ಮ ಏನಾಯ್ತೋ ಫುಡ್ ಹಾಕೋದು, ನೀರು ಕುಡ್ಸೋದು, ಇನ್ನೊಂದು ಮತ್ತೊಂದು ಪ್ರತಿಯೊಂದು ಎಲ್ಲ ನೋಡ್ಕೊಂಡು ನಾವು ಒಂದು 7:30 8 ಗಂಟೆಗೆ ನಾವು ಊರ ಮಂತಕ್ಕೆ ಹೋಗ್ತೀವಿ. ನಾವು ಈ ಶೆಡ್ಡಿಗೆ ಬಂಡವಾಳ ಹಾಕ್ತೀವಿ. ಆದ್ರೆ ಬಂಡವಾಳ ಹಾಕಿ ಮೇಂಟೆನೆನ್ಸ್ ಮಾಡೋದು ಜವಾಬ್ದಾರಿ ನಮ್ಗಿರ್ಬೇಕು. ಬೆಳಿಗ್ಗೆ ಬಂದ ಹಿಡ್ಕಿನ ನಾವು ಕಾಲಾಡಿಸ್ಕೊಂಡು ಫುಡ್ ಹಾಕೊಂಡು ನೀರು ಎಲ್ಲ ಚೆಲ್ಕೊಂಡು ಪ್ರತಿಯೊಂದು ನಾವು ಕೆಲಸ ಮಾಡ್ಬೇಕು. ಮಾಡಿದ್ರೆ ಮಾತ್ರ ಆದಾಯ ಬರ್ತೈತಿ. ಇಲ್ಲ ಸುಮ್ಮನೆ ಶೆಡ್ಡಿ ಬಂಡವಾಳ ಹಾಕೊಂಡು ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂದ್ರೆ ಅದಕ್ಕೆ ಆದಾಯ ಬರಲ್ಲ. ಅದು ನಾವೇನಪ್ಪ ಮಾಡ್ಬೇಕು ಅಂದ್ರೆ ಕೋಳಿ ನೀಟಾಗಿ ನೋಡ್ಕೊಂಡು ಫುಡ್ ಹಾಕೊಂಡು ನೀರ್ ಕುಡಿಸ್ಕೊಂಡು ಮೆಡಿಷನ್ ಅವ್ರು ಏನ್ ಮೆಡಿಷನ್ ಕೊಡ್ತಾರೋ ಅದು ಮೆಡಿಷನ್ ಹಾಕೊಂಡ್ರೆ ಅದು ನಾವೇನೋ ಪ್ರತಿಫಲ ಮಾಡ್ಕೋಬಹುದು.
ಇದು ಶೆಡ್ಡಿಗೆಲ್ಲ ಎಷ್ಟು ಹಣ ಖರ್ಚಾಯ್ತು ಅಂತ?
ಇದಕ್ಕೆ ಎಲ್ಲ ಬಂದು ಒಂದು 14 ಲಕ್ಷ ಹಿಂದೆ ಮುಂದೆ ಆಗಿದೆ ಇದು.
ಹಾ ಹಾ ಹಾ
14 ಲಕ್ಷ ಆಗೈತೆ. ಆದ್ರೂ ಈ ದುಡಿಬಹುದು ಇದ್ರಾಗೆ. ಏನಂದ್ರೆ ನಾವು ಬಂಡವಾಳ ಹಾಕಿದ್ ಲೆಕ್ಕ ಅಲ್ಲ, ಹಾಕಿದ್ಮೇಲೆ ಒಂದ್ ಸ್ವಲ್ಪ ಜವಾಬ್ದಾರಿಯಿಂದ ನೋಡ್ಕೊಂಡು ದುಡಿದ್ರೆ ದುಡಿಬಹುದು.
ಒಳ್ಳೆ ಆದಾಯ ಇದಾ?
ಹ್ಞೂ, ಆಯ್ತಾಯ್ತು.
ಮತ್ತೆ ಇದು ಕೋಳಿಗಳನ್ನೆಲ್ಲ ಎಲ್ಲಿ ತರ್ತೀರಾ, ಯಾವ ರೀತಿ?
ಆದರೂ ನಿಮ್ಗೆ ಮರಿ ಕೊಡ್ತಾರೆ. ಚಿಕ್ಕ ಮರಿ ಕೊಟ್ಟಾಗ ಅವ್ರು ತಂದು ನಮ್ಗೆ ಕೊಡ್ತಾರೆ. ನಾವು ಬ್ರೂಡಿಂಗ್ ಮಾಡ್ಕೊಂಡು ನೀರ್ ಬಿಟ್ಕೊಂಡು ಚಿಕ್ಕ ಮರಿಯಿಂದ ಮಾಡ್ಕೊಂಡು ಹೋದಾಗ ಅವು ಒಂದೊಂದೇ ಒಂದೊಂದೇ ಬ್ರೂಡಿಂಗ್ ಮಾಡ್ಕೊಂಡು ಅದನ್ನ ಜಾಸ್ತಿ ಜಾಸ್ತಿ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಿ ನಾವು.
ಈ ಕೋಳಿಗಳಿಗೆ ಫುಡ್ ಯಾವ ರೀತಿ, ಯಾವ ಫುಡ್ ಹಾಕಬೇಕು?
ಇದು ಅವರೇ ರೆಡಿ ಮಾಡ್ಕೊಂಡು ಕೊಡ್ತಾರೆ. ಅವ್ರು ಮುಸ್ಕಿನ ಜೋಳದ್ದು ಇಲ್ಲ ಏನೋ ಮಿಕ್ಸ್ ಮಾಡಿ ಅವ್ರು ತಂದು ಕೊಡ್ತಾರೆ ನಮ್ಗೆ.
ಹಾ ಹಾ ಟೋಟಲ್ ನೀವು ಕೋಳಿಯನ್ನ ತರ್ತೀರಾ ಅಲ್ಲಿಂದ, ಅದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ, ಎಷ್ಟು?
ಅವರು ಅದು ಎಷ್ಟು ಗೊತ್ತಿಲ್ಲ ಅದು. ಅವ್ರು ತಂದು ಕೊಟ್ಟಿದ್ಮೇಲೆ ನಾವು ಎಲ್ಲ ರೆಡಿ ಮಾಡ್ಕೊಂಡು ನಾವು ಮೇಯಿಸ್ಕೊಂಡು ನಾವು ಬ್ರೂಡಿಂಗ್ ಮಾಡ್ಕೊಂಡು ಎಲ್ಲ ದೊಡ್ಡ ಮಾಡ್ಕೊಂಡು ಜವಾಬ್ದಾರಿಯಿಂದ ನಾವು ನೋಡ್ಕೊಂತೀವಿ ನಾವು.
ಒಟ್ಟಾರೆ ಇವು ಮರಿ ಜಾಸ್ತಿ ಬೆಳೆ ಬೆಳೆದ್ಮೇಲೆ ಅವರೇ ತಗೊಳ್ತಾರೆ ಸೇಲ್?
ಹ್ಞೂ, ಅವರೇ ಅವ್ರು. ಯಾಕಪ್ಪ ಅಂದ್ರೆ ನಾವು ಇದ್ರಾಗ ಒಂದ್ ಕೋಳಿ ಆಗ್ಲಿ ಇನ್ನೊಂದ್ ಮತ್ತೊಂದು ನಾವು ಬೇರೆಯವ್ರಿಗೆ ಕೊಡಕ್ಕೆ ರೆಡಿ ಇರಲ್ಲ. ಅವ್ರು ಏನ್ ಕೊಟ್ಟಿರ್ತಾರೋ ನಾವು ಲಾಸ್ಟ್ ಲೆಕ್ಕ ಕೊಟ್ರೆ ಅವರು ನಮ್ಗೆ ಒಳ್ಳೆ ಇದನ್ನ ಹಾಕೊಂಡ್ ಕೊಡ್ತಾರೆ.
ಒಟ್ಟಾರೆ ಮರಿ ತರ್ತೀರಾ, ಆ ಮರಿ ಯಾವ ರೀತಿ ಫುಡ್ ಹಾಕ್ತೀರಾ ಪ್ರತಿಯೊಂದನ್ನ ತಿಳಿಸ್ಕೊಡ್ಬೇಕು. ಅಂದ್ರೆ ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ತೀರಾ, ಪ್ರತಿನಿತ್ಯ ಇದೇ ಕೆಲಸ ಇರ್ತದ?
ಹ್ಞೂ, ಬೆಳಿಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆದ್ರೆ 7:30 8 ಗಂಟೆ ತನಕ ನಮ್ ಕೆಲಸ ಇರ್ತದೆ ಮೂವರ್ಗೆ.
ಫುಡ್ ಮತ್ತೆ ಯಾವ ರೀತಿ ಹಾಕ್ತೀರಾ? ಮಿಕ್ಸಿಂಗ್ ಜೋಳ ಫುಡ್ ಜೊತೆ ಇನ್ನೇನಾದ್ರು ಹಾಕ್ತೀರಾ?
ಇಲ್ಲ, ಅವ್ರು ಏನ್ ಕೊಟ್ಟಿರ್ತಾರೋ ಅದು ಬಿಟ್ರೆ ನಾವು ಬೇರೆದ್ ನಾವು ಹಾಕಕ್ಕೆ ಬರಲ್ಲ.
ಮತ್ತೆ ಟ್ಯಾಬ್ಲೆಟ್ಸ್ ಏನಾದ್ರು ಇಂಜೆಕ್ಷನ್ಸ್
ಕೊಡ್ತಾರೆ ಅವರು, ಮೆಡಿಸಿನ್ ಎಲ್ಲ ಕೊಡ್ತಾರೆ. ಆ ಡ್ರಮ್ನಾಗ ಹಾಕೋದು, ಟ್ಯಾಂಕ್ನಾಗ ಹಾಕೋದು, ಈ ತರ ಮಾಡ್ರಿ. ಇಲ್ಲ ಡ್ರಾಪ್ಸ್ ಕೊಡ್ತಾರೆ, ಡ್ರಾಪ್ಸ್ ಕಣ್ಣಕ್ ಹಾಕೋದು. ಆಮೇಲಿಂದ ಈ ಡ್ರಿಂಕರ್ನಾಗ ಅದ್ರಕ್ಕ ಫಿಲ್ಟರ್ನಾಗ ಹಾಕೋದು, ಡ್ರಿಂಕರ್ನಾಗ ಹಾಕೋದು ಇರ್ತದೆ. ಪ್ರತಿಯೊಂದು ಅವ್ರು ಹೇಳ್ಕೊಂಡ್ ಕೊಟ್ಟಾಗ ನಾವು ಸೂಪರ್ವೈಸರ್ ಹೇಳ್ಕೊಂಡ್ ಕೊಟ್ಟಾಗ ನಾವು ಮಾಡ್ತಾ ಇರ್ಬೇಕು.
ಒಟ್ಟಾರೆ ಇದು ಸಾಕಾಣಿಕೆ ಮಾಡೋದ್ರಿಂದ ಲಾಭ ಇದೆಯಾ, ನಷ್ಟ ಇದೆಯಾ ರೈತರಿಗೆ?
ಲಾಭ ಇದೆ. ಕಷ್ಟಪಟ್ಟು ನಾವೇನು ಮಾಡ್ತೀವೋ ಅದು ನಮ್ಗೆ ಎಷ್ಟು ನಾವು ಕಷ್ಟದಿಂದ ಮಾಡ್ತೀವಿ ಮಾಡಿದಷ್ಟು ನಮಗೆ ಬರ್ತೈತೆ ನಾವು. ಇಲ್ಲ ಅಂದ್ರೆ ನಾವು ಸುಮ್ನೆ ಲೇಬರ್ ನಿಕ್ಕೊಂಡು ನಾವು ಹಂಗೆ ಹಿಂಗೆ ಮಾಡ್ಕೊಂಡು ಹೋದ್ರೆ ನಮ್ಗೆ ಬರಲ್ಲ ಅದು. ನಾವೇನು ಶ್ರದ್ಧೆಯಿಂದ ಮಾಡ್ತೀವೋ ಅದು ನಮ್ಗೆ ಪ್ರತಿಫಲ ಬರ್ತೈತೆ. ನಾವೀಗ ನನ್ ಮಗ, ನನ್ನ ಹೆಂಡತಿ, ನಾವೆಲ್ಲ ಕಷ್ಟಪಟ್ಟು ಬೆಳಿಗ್ಗೆ ಬಂದರು ಒಂದ್ 9:30 10 ಗಂಟೆವರೆಗೂ ನಾವು ಮಾಡ್ಕೊಂಡು ಎಲ್ಲ ಕಂಪ್ಲೀಟ್ ಎಲ್ಲ ಮಾಡ್ಕೊಂಡು ಫುಡ್ ಹಾಕೊಂಡು ನೀರು ಪ್ರತಿಯೊಂದು ನೋಡ್ಕೊಂಡು ನಾವು ಮಂತ ತಿರ್ಗಾ ಆಮೇಲೆ ಜವಾಬ್ದಾರಿಯಿಂದ 4 ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತೀವಿ. 4 ಗಂಟೆಯಿಂದ ಬಂದ್ರೆ ಕರೆಕ್ಟಾಗಿ 6:30 7 ಗಂಟೆವರೆಗೂ ನಾವು ಮಾಡ್ಕೊಂಡು ಎಲ್ಲ ಈ ತರ ಕಾಲು ಆಡಿಸ್ಕೊಂಡು ಫಿಲ್ಟರ್ ಡ್ರಿಂಕರ್ ಎಲ್ಲ ಒಂದ್ ಕಡೆಯಿಂದ ಎಲ್ಲ ಚೆಕ್ ಮಾಡ್ಕೊಂಡು ಏನೇನಾಗೈತೆ ಏನ್ ಕತೆ, ಅದ್ರಾಗ ಬಲ್ಬ್ ಹತ್ತೈತೆ ಇನ್ನೊಂದೇ ಮತ್ತೊಂದೇ ಪ್ರತಿಯೊಂದು ನೋಡ್ಕೊಂಡು ನಾವು ಸೀದಾ ಮಂತಕ್ ಹೋಗ್ತೀವಿ ನಾವು.
ಈ ಕೋಳಿ ಸಾಕಣೆ ಮಾಡೋದಕ್ಕೆ ಇದಕ್ಕೆ ಹೀಟ್ ಇರ್ಬೇಕಾ, ಕೋಲ್ಡ್ ಇರ್ಬೇಕಾ?
ಇಲ್ಲ ಇಲ್ಲ, ಈಟು ಅಂದ್ರೆ ಈ ಟೈಮ್ನಾಗ ಈಟ್ ಇರಂಗಿಲ್ಲ. ಬೆಳಿಗ್ಗೆ ಟೈಮ್ ಮಾತ್ರ ಸಣ್ಣ ಮರೆ ಚಿಕ್ಕ ಮರೆಗೆ ಈಟ್ ಇಕ್ಕೋಬೇಕು. ಇವಾಗ ಇಲ್ಲ, ಸಿಕ್ಕಾಪಟ್ಟೆ ಗಾಳಿ ಬೀಸ್ಬೇಕು, ಗಾಳಿ ಆರಾಮಾಗಿರ್ಬೇಕು. ಈ ತರ ಗಾಳಿ ಇದ್ರೆ ಆರಾಮಾಗಿ ಓಡಾಡ್ಕೊಂಡು ಫ್ರೀಯಾಗಿ ಮೇಯ್ತಾ ಫುಡ್ ತಿಂತವೆ.
ಹಾ ಹಾ
ಇಲ್ಲ ಅಂದ್ರೆ ಬಿಸಿಲಾಗ್ಬಿಟ್ರೆ ಜಾಸ್ತಿ ಎಲ್ಲ ಇದಾಗ್ಬಿಡ್ತವೆ.
ಇದು ಒಂದು ಬ್ಯಾಚ್ ಈ ಕಡೆ ಹಂಗೆ ಮಾಡಿದ್ರೆ ಡಿವೈಡ್, ಒಂದೊಂದ್ ಬ್ಯಾಚ್ ಅಲ್ಲಿ ಎಷ್ಟೆಷ್ಟು ಕೋಳಿಗಳನ್ನ ಇಲ್ಲಿ?
ಇದು ಒಂದು 7 ಬ್ಯಾಚ್ ಮಾಡ್ತೀವಿ ನಾವು. ಈ 7,000 ಕೊಡ್ತಾರೆ ಈ ಶೆಡ್ಗೆ. 7 ಬ್ಯಾಚ್ ಮಾಡಿದ್ರೆ ನಾವು ಒಂದೊಂದು ಬ್ಯಾಚ್ದಾಗ ಒಂದೊಂದು ಸಾವಿರ, ಆ ಸಾವಿರದಾಗೆ ದೊಡ್ಡವಾದಂಗೆ ದೊಡ್ಡವಾದಂಗೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಿರ್ತೀವಿ ಹಂಗೆ.
ಸಾವಿರಕ್ಕೆ ಒಂದೊಂದು. ಹಾ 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 ಇವಾಗ ಈ ಕೋಳಿ ಎಷ್ಟು ಬರುತ್ತೆ, ಎಷ್ಟು ಕೆಜಿ ಇರ್ಬೇಕು ಈ ಕೋಳಿ ಅಂತ?
ಇದು ಇವಾಗ 2 ಕೆಜಿ ಬರ್ತದೆ ಇದು.
ಹಾ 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 ನೀವು ಎಷ್ಟು ಕೆಜಿ ಇದ್ದಾಗ ನೀವು ಅವ್ರ ಕಂಪ್ನಿಯರಿಗೆ ಕೊಡ್ತೀರಾ ಅಂತ?
2 ಕೆಜಿ ಬರ್ತದೆ ಈಗ. 30 ದಿನ ಕರೆಕ್ಟ್ 30 ದಿನಕ್ಕೆ 2 ಕೆಜಿ ಬರ್ತದೆ 30 ದಿನ. ಅವ್ರಿಗೆ 38-40 ದಿನಕ್ಕೆ 2 ಕೆಜಿ 600, 2 ಕೆಜಿ 700 ಗ್ರಾಮ್ ಬಂದ್ಬಿಟ್ರೆ ಅವ್ರು ಒಳ್ಳೆ ಇಳುವರಿ ಬರ್ತದೆ, ತಗೊಂಡೋಗ್ತಾರೆ ಅವ್ರು.
ಹಾ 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 ನೀವು ಒಟ್ಟಿಗೆ ಶೆಡ್ಡಿಗೆ 14 ಲಕ್ಷ ಬಂಡವಾಳ ಹಾಕಿರ್ತೀರಾ.
ಹೌದು.
ಇದು ಎಲ್ಲ ಕೋಳಿ ಎಲ್ಲ ಆಗ್ತದೆ, ನೀವೆಲ್ಲ ಮಾರ್ತೀರಾ. ತೂಕ ಬಂದ್ಮೇಲೆ ಮಿನಿಮಮ್ ನಿಮ್ಗೆ ಎಷ್ಟು ಅಮೌಂಟ್ ಸಿಗ್ಬೋದು ಇದರಿಂದ?
ಇದರಿಂದ ನಮ್ಗೆ ಕನಿಷ್ಠ ಅಂದ್ರೂ 1,40,000, 1,50,000 ಅಮೌಂಟ್ ನಮಗೆ ಬರ್ತದೆ. ಎಲ್ಲ ಹೋಗ್ತಾನೆ ಒಳ್ಳೆ ಆದಾಯ ತೆಗೆದು 16-15 ಟನ್ ತೆಗೆದ್ರೆ ನಮ್ಗೆ ಅಷ್ಟು 1.5 ಲಕ್ಷ ಅಮೌಂಟ್ ಬರ್ತದೆ.
ಹಾ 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 ಒಂದು ಬ್ಯಾಚ್ಗೆ ಅಷ್ಟು ಬರ್ತದೆ.
ಹೆಚ್ಚಿಗೆ ಇಳುವರಿ ಬಂದು ಒಂದು ಬ್ಯಾಚ್ಗೆ ಅಷ್ಟು ಬರ್ತದೆ.
ಇದು ಒಟ್ಟಿಗೆ ಒಂದು ಬ್ಯಾಚು ಎಷ್ಟು, 60 ದಿನನಾ?
ಇಲ್ಲ ಇಲ್ಲ ಇಲ್ಲ, 38-40 ದಿನ ಕ್ಲೋಸ್ ಆಗ್ತದೆ.
30. ಹಾ ಹಾ ಇವತ್ತು ಕೋಳಿ ಗೊಬ್ಬರಕ್ಕೆ ಬಹಳ ಬೇಡಿಕೆ ಇದೆ.
ಹೌದೌದು,
ಹಾಗಾಗಿ ನೀವು ಕೋಳಿ ಗೊಬ್ಬರವನ್ನ ಕಂಪ್ನಿಗೆ ಸೇಲ್ ಮಾಡ್ತೀವೋ ಅಲ್ಲಿ ರೈತರಿಗೆ ಯಾರಿಗಾದ್ರೂ ಕೊಡ್ತೀರಾ?
ರೈತರು ಕೊಡ್ತೀವಿ ನಾವು.
ಹಾ ಹಾ ಹಾ
ಈ ಅಡಿಕೆ ತೋಟ, ಈ ಈರುಳ್ಳಿ, ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಅಡಿಕೆ ತೋಟಕ್ಕೆ ಯಾಕೆ ಅಂದ್ರೆ ವರ್ಷದಿಂದ ವರ್ಷಕ್ಕೆ ಹಾಕ್ತಾರೆ, ಅದು ಒಳ್ಳೆ ಇದು ಬರ್ತದೆ ಅಡಿಕೆ ಗಿಡಕ್ಕೆ.
ಹ್ಮ್
ಪ್ರತಿಯೊಂದಕ್ಕೂ ಅಡಿಕೆ ಗಿಡಕ್ಕೆ ಈ ಕೋಳಿ ಗೊಬ್ಬರನ ಯಾಕೆ ಬಳಸ್ತಾರೆ ಅಂದ್ರೆ ಒಂದ್ ಸ್ವಲ್ಪ ನೀರ್ ಜಾಸ್ತಿ ಇಕ್ಕರೆ ಇದು ಒಳ್ಳೆ ಪುಷ್ಟಿ ಕೊಡ್ತದೆ ಇದು.
ಹ್ಮ್ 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 ಹ್ಮ್
ಆದ್ರಿಂದ ಜಾಸ್ತಿ ಕೋಳಿ ಗೊಬ್ಬರ ತಗೊಂಡೋಗ್ತಾರೆ. ಈರುಳ್ಳಿಗಾಗಿ, ಈರುಳ್ಳಿ ಬೆಳೆಯೋರ್ಗೂ ಅಷ್ಟೇ ಇದು ಒಳ್ಳೆ ಗೊಬ್ಬರ ಇದು.
ಹಾ
ಈರುಳ್ಳಿ ಬೆಳೆಯೋರಿಗೆ ಮಾತ್ರ ತುಂಬಾ ಒಳ್ಳೇದಿದು.
ಹಾ ಹಾ ಈಗಿನ ಸಂದರ್ಭದಲ್ಲಿ ಇದ್ರ ಬೆಲೆ ಎಷ್ಟಿದೆ ಕೋಳಿ ಗೊಬ್ಬರದ ಬೆಲೆ?
ಇದು ಒಂದ್ ಲೋಡ್ ಬಂದು 2,000ದಿಂದ ಇಟ್ಕೊಂಡು 2,500 ತನಕ ಇಲ್ಲೇ ತುಂಬ್ಕೊಂಡು ಹೋಗ್ತಾರೆ, ಅವರೇ ತುಂಬ್ಕೊಂಡು ಹೋಗ್ತಾರೆ ಬಂದು.
ಹ್ಮ್ ಹ್ಮ್ ಒಟ್ಟಾರೆ ನೀವು ರೈತರಿಗೆ ಒಂದು ಸಂದೇಶ ಕೊಡ್ಬೇಕಾಗ್ತದೆ, ಕೋಳಿ ಸಾಕಣೆಯಿಂದ ಯಾವುದೇ ತರದ ನಷ್ಟ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಇದ್ರಾಗ ನಷ್ಟ ಬರೋಂಥದ್ದೇನಿಲ್ಲ. ನಾವು ಜವಾಬ್ದಾರಿಯಿಂದ ನಾವೆಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ನಮಗೆ ಆದಾಯ ಇರ್ತದೆ ಬಿಟ್ರೆ ನಷ್ಟ ಅಂತ ಬರಲ್ಲ.
ಹಾ ಹಾ ಹಾ
ನಾವು ಮಾಡ್ಕೊಂಬ ಕೆಲ್ಸದಿಂದ ನಷ್ಟ ಬರ್ತದೆ ಅಷ್ಟೇ.
ಇವಾಗ ಒಂದ್ 7,000 ಕೋಳಿಯನ್ನ ಕಂಪ್ನಿಯಿಂದ ಕೊಟ್ಟಿರ್ತಾರೆ ನೀವು ಸಾಕೋದಕ್ಕೆ.
ಹೌದು
ಅದ್ರಲ್ಲಿ ನೀವು ಸಾಕೋದು ಇಂದ ಯಾವ್ದಾದ್ರು ಒಂದು ಕೋಳಿಗಳು ಒಂದು 100-200 ಸಹಾಯ ಚಾನ್ಸಸ್ ಇದ್ರೆ ಅವಕ್ಕೇನಾದ್ರು ಪೆನಾಲ್ಟಿ ಏನಾದ್ರು ಇದೆಯಾ?
ಹೌದೌದು ಹೋಗ್ತವೆ. ಇಲ್ಲ ಇಲ್ಲ, ಅವರು ಕಂಪ್ನಿಯವರು ಅವ್ರು ಹಾಕೊಂಡು ಪ್ರತಿದಿನ ಬೆಳಿಗ್ಗೆ ಸೂಪರ್ವೈಸರ್ ಬರ್ತಾರ, ಅವ್ರು ಬಂದು ಇವತ್ತು ಮರಿ ಎಷ್ಟಿದಾವೆ, ನಿನ್ನೆಯಿಂದ ನಿನ್ನೆ ಕೊಟ್ಟಿರೋದು ಇವತ್ತು ಎಷ್ಟು ಸತ್ತೋಗಿದೆ, ಅದನ್ನೆಲ್ಲ ತಂದು ನೋಡ್ಕೊಂಡು ಏನಾಗಿದೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಅದನ್ನ.
ಹ್ಮ್ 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 ಹ್ಮ್
ಏನಾಗಿದೆ ಅದ್ರೊಳಗೆ, ಕಾಯಿಲೆ ಏನು, ಮುಂದೆ ಯಾವ್ದು ಬರೋದಿಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಹೇಳಿ ಅವರು ನಾಳೆಗೆ ಈ ಮೆಡಿಸಿನ್ ಹಾಕ್ಬೇಕು ಅಂತ ಹೇಳಿ ಹೋಗ್ತಾರೆ ಅವ್ರು.
ಹ್ಮ್ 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 ಒಟ್ಟಾರೆ ಇವತ್ತು ಕೋಳಿ ಯಾವ ಕಾರಣಕ್ಕೆ ಸತ್ತಿದೆ ಅಂದ್ಬಿಟ್ಟು ನಾಳೆ ಅದನ್ನ ತನಿಖೆ ತರ ಮಾಡಿ ಅದಕ್ಕೆ ಇದು ಹಾಕ್ತಾರೆ.
ಹೌದೌದು, ಪರಿಷ್ಕಾರ ಮಾಡ್ಬಿಡ್ತಾರ ಅವರು.
ಹಾ ಹಾ
ಮಾಡಿ ನಾಳೆಗೆ ಈ ತರ ಮೆಡಿಸಿನ್ ಹಾಕಿದ್ರೆ ಇದು ಕಂಟ್ರೋಲ್ ಆಗ್ತೈತಿ, ಮುಂದೆ ಏನು ಕಾಯಿಲೆ ಬರಲ್ಲ ಅಂತ ಹೇಳಿ ಅದನ್ನ ಅವರೇ ಹೇಳೋಗ್ತಾರೆ.
ಹಾ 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 ಹಾ. ಒಟ್ಟಾರೆ ಪ್ರತಿ ದಿನ ಅವ್ರು ಬಂದು ಭೇಟಿ ಕೊಡ್ತಾರೆ ಇಲ್ಲಿ.
ಹೌದೌದು, ಬೆಳಿಗ್ಗೆ ಒಬ್ರು, ಸಾಯಂಕಾಲ ಒಬ್ರು ಬಂದು ಈ ತರ ಈಗ ಈ ತರ ಮಾಡ್ಬೇಕು, ಇಲ್ಲ ಇದನ್ನ ಈ ತರ ಮಾಡ್ಬೇಕು ಅಂತ ಹೇಳಿ ಹೋಗ್ತಾರೆ.
ಹಾ ಹಾ. ಹಾಗಾಗಿ ಇಲ್ಲಿವರೆಗೆ ರೈತರಿರ್ತಕ್ಕಂಥ ನಾಗಪ್ಪರವರು ಪ್ರತಿ ಯಾವ ರೀತಿ ಕೋಳಿಯನ್ನ ಸಾಕಣೆ ಮಾಡಬೇಕು, ಕಂಪ್ನಿಯವ್ರಿಗೆ ಯಾವ ರೀತಿ ಲಾಭ ನಮಗೆ ಬರ್ತದೆ, ಅದರಿಂದ ಪ್ರತಿ ಅಂಶವನ್ನು ಕೂಡ ಯಾವ ರೀತಿ ಸಾಕೋದ್ರಿಂದ ಹಿಡಿದು ಅದು ಯಾವ ರೀತಿ ಒಂದು ಹಂತಕ್ಕೆ ಬಂದು ಮಾರ್ಕೆಟ್ಗೆ ಯಾವ ರೀತಿ ಹೋಗ್ತದೆ ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದು ಕೇವಲ 40ರಿಂದ 50 ದಿನ ಮಾತ್ರ ಇರ್ತದೆ ಒಂದು ಬ್ಯಾಚ್ ಅವಧಿ. ಹಾಗಾಗಿ ಲಕ್ಷಗಟ್ಟಲೆ ವರಮಾನ ಇದೆ. ಹಾಗಾಗಿ ಅನೇಕ ಜನಗಳು, ರೈತರುಗಳು ಬೇರೆ ಬೇರೆ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಾ. ಕೋಳಿ ಸಾಕಾಣಿಕೆ ಮಾಡಿ ಬಹಳ ಲಾಭವನ್ನ ಗಳಿಸ್ಬೋದು. ಹಾಗಾಗಿ ಹೆಚ್ಚಿನದಾಗಿ ಜನರು ಈ ಕೋಳಿಯನ್ನ ಸಾಕಾಣಿಕೆ ಮಾಡಿ ನೀವು ಕೂಡ ಲಾಭವನ್ನ ಪಡೀರಿ ಅಂತ ಅವರ ರೈತರ ಮುಖಾಂತರ ನಾವು ಕೇಳ್ಕೊಳ್ತಾ ಸದಾ ನಮ್ಮ ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇರಿ. ಎಲ್ರಿಗೂ ನಮಸ್ಕಾರ.